ಗಾಡಿಯಿಂದ ಇನ್ನೊಂದು ಗಾಡಿಗೆ ಏನಕ್ಕೆ ಕ್ರಾಸಿಂಗ್ ಮಾಡ್ತಾರೆ? ನಂದು ಇದು ಈ ಪ್ರಶ್ನೆ ಬಂದ್ಬಿಟ್ಟು ಲಾಸ್ಟ್ ಟೈಮ್ ನಾನು ಗೋವಾಗೆ ಲೋಡ್ ಮಾಡಿದಾಗ ಒಂದು ಗಾಡಿಯಿಂದ ನಮ್ಮ ಇನ್ನೊಂದು ಎ ಪಿ ಗಾಡಿಯಿಂದ ನಮ್ಮ ಗಾಡಿ ಕ್ರಾಸಿಂಗ್ ಮಾಡಿದ್ರು. ಅಣ್ಣ, we are L ಬಸ್ಸಲ್ಲಿ ತಿಂಗಳಿಗೆ bus bus V R L bus ಡ್ರೈವರ್ಗೆ ತಿಂಗಳಿಗೆ ಸಂಬಳ ಎಷ್ಟಾಗುತ್ತೆ? ಈ ಲಾರಿ ಥರ ಪರ್ಸೆಂಟೇಜ್ ಕೊಡ್ತಾರಾ ಹೆಂಗೆ? ಮತ್ತು ಪ್ರೈವೇಟ್ ಬಸ್ಗಳಲ್ಲಿ ಹೆಂಗೆ ಸಂಬಳ ಕೊಡ್ತಾರೆ ಸ್ವಲ್ಪ ತಿಳಿಸಿ ಕೊಡೋಣ ಅಂತ ಹೇಳಿ ಬ್ರದರ್ ಒಬ್ರು ಪ್ರಶ್ನೆ ಕೇಳಿದ್ದಾರೆ. ಅಣ್ಣ, ಹೊಸ ರೋಡ್ ಅಂತ ಹೇಳಿದ್ರಲ್ಲ, ದಾಬಸ್ಪೇಟೆಯಿಂದ ಹೊಸೂರು ಹೋಗೋದು ಅದು ಹೇಗೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ ಹೇಳಿ. ಯಾಕಂದ್ರೆ ಅವರು ಪೂನಾದಿಂದ ರೆಗ್ಯುಲರ್ ಆಗಿ ಹೊಸೂರು ಓಡಿಸ್ತೀನಿ ನಾನು. ಹಾಯ್ ಸ್ನೇಹಿತರೆ, ಟೈಮ್ ಬಂದು ಇವಾಗ ಎಷ್ಟಾಗಿದೆ ಅಂದರೆ ನೋಡಿ ನೋಡಿ ಎರಡು ಗಂಟೆ ಟೈಮ್. ಹಾಯ್ ಸ್ನೇಹಿತರೆ, ಟೈಮ್ ಬಂದು ಇವಾಗ ಎಷ್ಟಾಗಿದೆ ಅಂದರೆ ನೋಡಿ ನೋಡಿ ಎರಡು ಗಂಟೆ ಟೈಮ್, ರಾತ್ರಿ ಎರಡು ಗಂಟೆ. ರಾತ್ರಿ ಎರಡು ಗಂಟೆ ಮಲಗಂಗಿಲ್ಲ. ಡ್ರೈವರ್ಗಳ ಜೀವನ ನರಕ, ಯಾರಿಗಪ್ಪ ಬೇಕು? ನಿನ್ನೆ ರಾತ್ರೆಲ್ಲ ಮಂಗಳೂರಿಂದ ಓಡಿಸ್ಕೊಬಂದು ಗಾಡಿ ಖಾಲಿ ಮಾಡಲು ನಿಲ್ಲಿಸಿದ್ದೆ. ಮಧ್ಯಾಹ್ನ ನಾಲ್ಕು ಗಂಟೆಗೇನೋ ಲೋಡ್ ಹೇಳಿದ್ರು ಗಾಡಿಗೆ. ನಾಲ್ಕು ಗಂಟೆ ಅಂದರೆ ಇಲ್ಲೇ ಖಾಲಿ ಮಾಡಿದ್ದು, ಒಂದು ಕಿಲೋಮೀಟ್ರೇ ಡಿಸ್ಟೆನ್ಸ್, ಒಂದು ಎರಡು ಕಿಲೋಮೀಟ್ರ್ ಡಿಸ್ಟೆನ್ಸ್ ಫ್ಯಾಕ್ಟ್ರಿಗೂ, ನಾನು ಖಾಲಿ ಮಾಡಿದ ಫ್ಯಾಕ್ಟ್ರಿಗೂ ಲೋಡಿಗೆ ಬಂದಿರೋ ಫ್ಯಾಕ್ಟ್ರಿಗೂ ಎರಡು ಕಿಲೋಮೀಟ್ರ್ ಡಿಸ್ಟೆನ್ಸು. ನಾಲ್ಕೂವರೆಗೆ ಫ್ಯಾಕ್ಟ್ರಿಗೆ ಬಂದಿದ್ದೀನಿ. ನಾಲ್ಕೂವರೆ ಐದು ಗಂಟೆಗೆಲ್ಲ ಎಂಟ್ರಿ ಒಳಗೆ ಬಂದೈತೆ. ಅವಾಗಿಂದ ಸುಮ್ಮನೆ ನಿಲ್ಸ್ಕೊಂಬಿಟ್ಟು ಹನ್ನೊಂದು ಗಂಟೆ ರಾತ್ರಿ ಗಾಡಿ ಕರೆದವ್ರೆ ಲೋಡ್ಗೆ. ಹನ್ನೊಂದು ಗಂಟೆ ರಾತ್ರಿಗೆ ಕರೆದವ್ರೆ. ಈಗ ಮಲ್ಗಂಗಿಲ್ಲ ಬಿಡಂಗಿಲ್ಲ. ಮ ಹಿಂಗೆ ಮಲಿಕೊಂಡ್ರೆ ಸಾಕು, ಹತ್ತು ನಿಮಿಷ ಆಗಿರಲ್ಲ ಆಲೇ ಬಂದು ಗಾಡಿ ಮುಂದಕ್ಕೆ ಬಿಡು ಅಂತಾನೆ, ಹತ್ತು ನಿಮಿಷ ಆಗಿರಲ್ಲ ಮತ್ತೆ ಹಿಂದಕ್ಕೆ ಬಿಡು ಅಂತಾನೆ. ಇವೇ ಆಡತ್ತೆ, ನಿದ್ದೆ ಮಾಡಂಗಿಲ್ಲ ಬಿಡಂಗಿಲ್ಲ. ಥೋ, ಯಾ ಕರ್ಮಪ್ಪ ಡ್ರೈವರ್ಗಳು ಅಂತ ನೋಡಿ. ಇದೇ ಕಂಪ್ನಿ ನೋಡಿ ನೋಡಿ ಹಿಂದ್ಗಡೆ ಆ ಲೋಡ್ ಮಾಡ್ತಾನೆ ನೋಡಿದ್ರ ಮಾಡ್ತಾ ಅವ್ರೆ. ಹತ್ತತ್ತು ನಿಮಿಷಕ್ಕೂ ತೆಗೆದು ಎಬ್ಬಿಸ್ತಾರೆ. ಮಲಗಿರೋರ್ನ ಎಬ್ಬಿಸ್ಬಿಡು, ಹತ್ತು ನಿಮಿಷ ತೆಗೆದು ಹಿಂದಕ್ಕೆ ಬಿಡು, ಹತ್ತು ನಿಮಿಷ ತೆಗೆದು ಮುಂದಕ್ಕೆ ಬಿಡು. ಅಲ್ಲಿದ್ದು ಅಲ್ಲಿಂದ ಇಲ್ಲಿ ತರಿಸಿದ್ರು, ಇವಾಗ ಇಲ್ಲಿ ಲೋಡ್ ಮಾಡ್ತಾವ್ರೆ, ಮತ್ತೆ ಎಲ್ಲಾರು ಬಿಡಿಸ್ತಾರೆ. ಬೆಳಗಾನ ನಿದ್ದೆ ಮಾಡಕ್ ಬಿಡೋಲ್ಲ ಅಂತಾರೆ, ಅದೇ ಬೇಜಾರು, ನಿದ್ದೆ ಮಾಡಕ್ ಬಿಡಲ್ಲ ಅಂತಾರೆ. ಥೂ, ಹೊಸಿ ಹಿಂಸೆ ಅಂದರೆ ಹೊಸಿ ಹಿಂಸೆ ಆಗ್ತಿಲ್ಲ ನಮಗೆ, ಅಷ್ಟು ಹಿಂಸೆ ಆಗ್ಬಿಡುತ್ತೆ. ಎರಡು ಗಂಟೆ ಆದ್ರೂ ಈಗ ನೋಡಿ, ಈಗ ಎರಡು ಗಂಟೆ ಆದರೆ ತಿರ್ಗಾ ಲೋಡ್ ಆಗೋಷ್ಟೊತ್ತಿಗೆಲ್ಲ ಬೆಳಗ್ಗೆ ಐದು ಗಂಟೆ ಆರು ಗಂಟೆ ಆಗುತ್ತೆ. ಆರು ಗಂಟೆವರೆಗೂ ಎಚ್ಚರ ಇರ್ತೀವ. ಏನು ಈ ಹತ್ತತ್ತು ನಿಮಿಷ ಕಾಲ್ಗಾಲು ಗಂಟೆ ನಿದ್ದೆ ಮಾಡಿದ್ರೆ ಎಲ್ಲಿಂದ ಬರ್ತದೆ ನಿದ್ದೆ? ತಿರ್ಗಾ ಬೆಳಗ್ಗೆ ಎದ್ದು ಲೋಡ್ ಆಗಿಬಿಟ್ರೆ ಒಯ್ತಾ ಇರ್ಬೇಕು, ನಿದ್ದೆಗೆಡಂಗೆ ತಿರ್ಗಾ ಇದೇ ರಾಮಾಯಣ ಆಗ್ಬಿಡುತ್ತೆ. ಥೂ, ಹೊಸಿ ಬೇಜಾರಾಗ್ತಿಲ್ಲ. ತಿರ್ಗಾ ಬಂದ ನೋಡಿ. ಓ,
ಇನ್ನೊಂದು ಸ್ವಲ್ಪ ಮುಂದೆ, ಇನ್ನೊಂದು ಸ್ವಲ್ಪ ಮುಂದೆ ಐತೆ ಗಾಡಿ.
ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಮುಂದೆ ಬಿಡ್ಬೇಕಾ?
ನೋಡು ಸಾಕಾ? ಹತ್ತು ಹತ್ತು ನಿಮಿಷ ಹಿಂದೆ ಬಿಡು ಮುಂದೆ ಬಿಡು ಮುಂದೆ ಬಿಡು ಅಂತೇಳಿ ಹಿಂಸೆ ಇಕ್ಬಿಡ್ತಾರಪ್ಪ. ಹ್ಞೂ, ಈಗ ಮಲಗಂಗಿಲ್ಲ ಬಿಡಂಗೂ ಇಲ್ಲ. ನಿದ್ದೆ ಅದೇನಾಗ್ಬಿಡ್ತಾವಂದ್ರೆ ಏಕ ನಿದ್ದೆಗೆಡ್ಕೊಂಡು ಕೂತಿದ್ರೆ ಏನಾಗಲ್ಲ, ಸಮಸ್ಯೆ ಆಗಲ್ಲ. ನಿದ್ದೆಗೆಡ್ಕೊಂಡು ಕೂತಿರ್ತೀವಲ್ಲ, ಸಮಸ್ಯೆ ಆಗಲ್ಲ. ಈಗ ಮಲಗ್ಬಿಡ್ತೀವಿ, ಹತ್ತು ನಿಮಿಷಕ್ಕೆ ಎಬ್ಬಿಸ್ತಾರೆ. ಮಲಗ್ಬಿಡ್ತೀವಿ, ಹತ್ತು ನಿಮಿಷ ಕಾಲು ಗಂಟೆಗೆ ಎಬ್ಬಿಸ್ಬಿಡ್ತಾರಲ್ಲ, ಅವಾಗ ಭಾಳ ಬೇಜಾರಾಗ್ಬಿಡ್ತವೆ. ಬೇಕಾದ್ರೆ ಇಡೀ ರಾತ್ರಿ ನಿದ್ದೆಗೆಡ್ಕೊಂಡು ಸುಮ್ಮನೆ ಕೂತಿರಿ ಏನಾಗಲ್ಲ. ಇವಾಗ ಅರ್ಧ ಅರ್ಧ ಗಂಟೆ ಹತ್ತು ಹತ್ತು ನಿಮಿಷ ಮಲಿಕೊಂಡು ಎದ್ದು ಎದ್ದೋಳು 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 ಅಂತಿದ್ರೆ ಭಾಳ ಬೇಜಾರಾಗ್ಬಿಡ್ತವೆ. ಹೊಸಿ ಹಿಂಸೆ ಕೊಡ್ತಾ ಇಲ್ಲ ಇವ್ರು ನಮಗೆ. ಯಾಕಪ್ಪ ಬಂದ್ವಿ ಅನ್ಸ್ಬಿಡೋದು ಕಂಪ್ನಿಗೆ, ಅಷ್ಟೊಂದು ಟಾರ್ಚರ್ ಆಗ್ಬಿಡೈತೆ. ನಾಲ್ಕುವರೆ ಬಂದಿರೋ ಗಾಡಿನ ಹನ್ನೊಂದು ಗಂಟೆ ಹನ್ನೊಂದುವರೆವರೆಗೂ ಸುಮ್ಮನೆ ಇದ್ದು ಹನ್ನೊಂದುವರೆ ಗಾಡಿ ಕರೆದವ್ರೆ. ಅಲ್ಲಿ ಪಾರ್ಕಿಂಗಲ್ಲಿತ್ತು ಗಾಡಿ. ಹನ್ನೊಂದುವರೆ ಗಾಡಿ ಕರೆದ್ಬಿಟ್ಟು ಮಲ್ಗಕ್ಕೆ ಬಿಡ್ತಾ ಇಲ್ಲ. ಗಾಡಿಯಲ್ಲಿ ರಿವರ್ಸ್ ಬಿಟ್ಟು ನಾ ಮಲಿಕೊಂಡಿದ್ದೀನಿ. ಹತ್ತು ನಿಮಿಷ ಅರ್ಧ ಗಂಟೆಯಲ್ಲಿ ಬಂದು ಅಲ್ಲೇ ಬಸ್ತಾನೆ, ಹಿಂದಕ್ಕೆ ಬಿಡು ಅಂತಾನೆ. ಹತ್ತು ನಿಮಿಷ ಬಿಟ್ಟು ಮುಂದಕ್ಕೆ ಬಿಡು ಅಂತಾನೆ. ತಿರ್ಗಾ ಇಲ್ಲಿಗೆ ಬಾ ಅಂತಾನೆ, ಅಲ್ಲಿಗೆ ಬಾ ಅಂತಾನೆ. ದೊಡ್ಡ ಫ್ಯಾಕ್ಟ್ರಿ ಇದು. ಆ ಗೇಟು ಈ ಗೇಟು ಅಂತೇಳಿ ಅಲ್ಲಿ ಇಲ್ಲಿ ಅನ್ಕೊಂಡು ಹಿಂಗೆ ಅಲಿಸ್ತಾವ್ರೆ. ತಲೆ ಕೆಟ್ಟೋಗೈತೆ. ಬನ್ನಿ, ಎಷ್ಟೊತ್ತಿಗೆ ಲೋಡ್ ಆಗುತ್ತೆ ಲೋಡ್ ಆಗಲಿ. ಲೋಡ್ ಬಂದ್ಬಿಟ್ಟು ಜಿಗಣಿಗೆ, ಬೆಂಗಳೂರು ಜಿಗಣಿಗೆ ಲೋಡ್ ಆಗ್ತಿರೋದು. ರಾಡ್ ಕಬ್ಬಣದ ರಾಡು ಲೋಡ್ ಆಗಲಿ, ನೋಡೋಣ. ಇದೇ ನಮ್ಮ ಗಿಣಿಗೇರ ಕ್ರಾಸಲ್ಲೇ ಮುಕುಂದ್ ಸ್ವಾಮಿ ಅಂತೇಳಿ ಫ್ಯಾಕ್ಟ್ರಿ ಇದು. ಮುಕುಂದ್ ಸುಮಿ, ಸ್ವಾಮಿ ಅಲ್ಲ ಸುಮಿ ಅಂತೇಳಿ ಫ್ಯಾಕ್ಟ್ರಿ ಹೆಸರು. ಬನ್ನಿ ನೋಡೋಣ, ಲೋಡ್ ಗೀಡ್ ಮಾಡ್ಕೊಂಡು ಬೆಳಗಾನ ಲೋಡ್ ಮಾಡ್ತಾರೆ. ಇನ್ನು ಬೆಳಗ್ಗೆ ಸಿಗೋಣ. ಆಯ್ತು ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಹೊಸಪೇಟೆ ಫ್ಯಾಕ್ಟ್ರಿಯಿಂದ ಇವಾಗ ಆಚೆ ಬರ್ತಾ ಇದ್ದೀನಿ ಲೋಡ್ ಮಾಡ್ಕೊಂಡು. ಟೈಮ್ ಬಂದ್ಬಿಟ್ಟು ಇವಾಗ ಎಷ್ಟಾಗಿದೆ ಅಂದರೆ ನೋಡಿ, ಕಾಣ್ತೈತಾ? ನಾಲ್ಕು ಕಾಲು, ನಾಲ್ಕು ಕಾಲು ಟೈಮ್ ಇವಾಗ. ಮೊನ್ನೆ ಎರಡು ದಿವಸ ಆಯಿತು ಈ ಲೋಡ್ಗೆ ಹೋಗಿ. ಗುರುವಾರ ಸಾಯಂಕಾಲ ಹೋಗಿದ್ದು ನಾವು. ಗುರುವಾರ ನೈಟ್ ಲೋಡ್ ಆಗಿಲ್ಲ. ಗುರುವಾರ ನೈಟ್ ಸ್ವಲ್ಪ ಲೋಡ್ ಮಾಡಿದ್ರು. ನಿನ್ನೆ ಶುಕ್ರವಾರ ಒಂದು ಸ್ವಲ್ಪ ಲೋಡ್ ಮಾಡಿದ್ರು. ಇವತ್ತು ಬೆಳಗ್ಗೆಲ್ಲ ಬಿಲ್ ಕೊಟ್ಟಾರೆ. ಈಗ ಸಂಜೆ ಐದು ಗಂಟೆ ಆಗೈತೆ ಬಿಲ್ ಕೊಡ್ಬೇಕಾರೆ. ಈ ಫ್ಯಾಕ್ಟ್ರಿ ಬಂದರು ಯಾವಾಗಲೂ ಎರಡರಿಂದ ಮೂರು ದಿನ ಆಗುತ್ತೆ ಲೋಡ್ ಮಾಡೋಕ್ಕೆ. ಒಂದು ಲೋಡ್ ಮಾಡೋಕ್ಕೆ ಒಂದು ಮೂರು ಒಂದೊಂದು ಸಲ ನಾಲ್ಕು ದಿನ ಐದು ದಿನನೂ ಆಗುತ್ತೆ. ಇವತ್ತು ಹೆಂಗೋ ಮೂರನೇ ದಿನಕ್ಕೆ ಆಚೆ ಬರ್ತಾಯಿದ್ದೀನಿ. ನಮ್ಮ ಯಜಮಾನ್ರಿಗೆ ಹೇಳಿದ್ರೆ ಕೇಳಲ್ಲ, ಈ ಲೋಡ್ ಬೇಡ ಬೇರೆ ಲೋಡ್ ಹೋಗ್ತೀನಿ. ಸಕ್ಕರೆ ಹೋಗಿದ್ರೆ ಇಷ್ಟೊತ್ತಿಗೆ ಬೆಂಗಳೂರಾಗ ಖಾಲಿ ಮಾಡಿ ಲೋಡ್ ಮಾಡಿರ್ಬೋದಿತ್ತು. ಏನು ಮಾಡೋಕ್ಕಾಗಲ್ಲ, ಟೈಮು ಅಷ್ಟೇ.
ಈ ಫ್ಯಾಕ್ಟ್ರಿ ಬಂದಾಗ ಮೂರು ದಿವ್ಸಕ್ಕೆ ಆಚೆ ಬರೋದು. ಎಲ್ಲ ನೋಡಿ, ಅಲ್ಲಿ ನೋಡಿ ಬೆಟ್ಟ, ಅವೆಲ್ಲ ಮೈನ್ಸ್ ಗುಡ್ಡ ನೋಡಲ್ಲ, ಎಲ್ಲ ಮೈನ್ಸ್ ಗುಡ್ಡ, ತೋಟ ಒಳಗಡೆ ಒಳಗಡೆ ತೋಟ ಹಿಂಗೆ ಮಾಡ್ಕೊಂಡ ನೋಡಿ ಫ್ಯಾಕ್ಟ್ರಿ ಒಳಗಡೆ. ಇನ್ನು ಗೇಟ್ ಅಲ್ಲೈತೆ, ಮೇನ್ ರೋಡ್ ಗೇಟು, ಆಚೆ ಇದ್ರ gate, exit gate, main gate pass ಆಗಿದ್ದೀವಿ ಇವಾಗ. ಮೇನ್ ಗೇಟ್ ಪಾಸ್ ಆಗಿ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲೊಬ್ಬ ಸೆಕ್ಯೂರಿಟಿ, ಅಲ್ಲಲ್ಲೇ ಸೆಕ್ಯೂರಿಟಿಗಳು ಇರ್ತಾರೆ ಇಲ್ಲೆಲ್ಲ, ಸಿಕ್ಕಾಪಟ್ಟೆ ಸೆಕ್ಯೂರಿಟಿಗಳು ನೋಡಿ. ಇದು ಒಂದು ಪಾರ್ಕಿಂಗು. ಲೋಡಿಗೆ ಬರಬೇಕಾದ್ರೆ ಇಲ್ಲಿ ತಗೊಬಂದು ನಿಲ್ಲಿಸಿ ನೋಡಿ, ಇಲ್ಲಿ ನಿಲ್ಸಿ ನೋಡ್ದಾ, ಇಲ್ಲಿ ನಿಲ್ಲಿಸಿ ಇಲ್ಲಿಂದ ಅಲ್ಲಿ ಗೇಟಿಗೆ ಒಂದು ಕಿಲೋಮೀಟ್ರ್ ಇದೆ. ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಡ್ರೈವರ್ಗಳು. ನಡ್ಕೊಂಡು ಹೋಗಿ ಅಲ್ಲಿ ಎಂಟ್ರಿ ಮಾಡಿಸಿ ಅಲ್ಲಿ ಓಕೆ ಆದಮೇಲೆ ಮತ್ತೆ ವಾಪಸ್ ಬಂದು ಗಾಡಿ ಕೂತ್ಕೊಂಡಾಗ ಆ ಸೆಕ್ಯೂರಿಟಿಗೆ ಫೋನ್ ಮಾಡಿ ಹೇಳ್ತಾರೆ ಗಾಡಿ ಬಿಡು ಅಂತ. ಅವಾಗ ಸೆಕ್ಯೂರಿಟಿ ಗಾಡಿ ಬಿಡ್ತಾನೆ. ಎರಡು ಕಿಲೋಮೀಟ್ರ್ ನಡಿಬೇಕು, ಹೋಗಿ ಒಂದು ಕಿಲೋಮೀಟ್ರ್ ಹೋಗಿ ಒಂದು ಕಿಲೋಮೀಟ್ರ್ ಬರಬೇಕು ಒಳಗಡೆ ಎಂಟ್ರಿ ಮಾಡಿ ಬರೋಕ್ಕೆ. ಇಲ್ಲಿಂದ ಒಳಗಡೆ ಹೋದರೆ ರಾಮಾಯಣಗಳು ಎಲ್ಲ ದೊಡ್ಡ ಫ್ಯಾಕ್ಟ್ರಿ ಅಂದರೆ ಇದೇ ರಾಮಾಯಣಗಳು. ತೂಕ ಮಾಡಲ್ಲ, ಎಲ್ಲ ಪಾರ್ಕಿಂಗಲ್ಲಿ ನಿಲ್ಸ್ಕೋಬೇಕು. ಅವ್ರು ಕರೆಯೋವರೆಗೂ ಎಲ್ಲೂ ಹೋಗಂಗಿಲ್ಲ. ಅವ್ರು ಫೋನ್ ಮಾಡಿ ಕರೀತಾರೆ, ಕರೆದ ಗಾಡಿ ತಗೊಂಡು ಇದಕ್ಕೆ ಹೋಗ್ಬೇಕು ಲೋಡಿಂಗ್ ಪಾಯಿಂಟ್ಗೆ. ಅಲ್ಲಿ ಅವ್ರು ಮಾಡಿದಾಗ ಲೋಡ್ ಮಾಡಿಸ್ಕೊಂಡು ಯಾರನ್ನೇನು ಕೇಳಂಗಿಲ್ಲ. ಯಾವಾಗ ಬಂದರೂ ಇದೇ ರಾಮಾಯಣ ಈ ಫ್ಯಾಕ್ಟ್ರಿಗಳು. ಹೆಂಗೋ ಆಚೆ ಬಂದ್ಬಿಟ್ಟಿದ್ವಿ. ಇನ್ನೊಂದ್ಸಲಿ ಈ ಫ್ಯಾಕ್ಟ್ರಿ ಅಂದರೆ ನಾವು ಯಾವುದೇ ಕಾರಣಕ್ಕೂ ಲೋಡೇ ಮಾಡಲ್ಲಣ್ಣ ಅಂತ ಹೇಳ್ಬಿಡ್ತೀನಿ ಅಷ್ಟೇ. ಇನ್ನೇನು ಮಾಡೋಕ್ಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಬಂದು ಮೂರು ಮೂರು ದಿವಸ ಗಟ್ಟಲೆ ಇಲ್ಲೊಂದು ನೋಡಿ ಹೊಸ ಗಾಡಿ ನಿಂತು ಬಿಟ್ಟೈತೆ. <laughs> ಸ್ಕ್ರ್ಯಾಪ್ ದುಡಿಯಷ್ಟು ಚೆನ್ನಾಗಿ ದುಡಿದ್ಬಿಟ್ಟು ಲಾಸ್ಟಿಗೆ ಸ್ಕ್ರ್ಯಾಪ್ ಮಾಡಿಬಿಟ್ರೆ ಗಾಡಿನ. ಅವಾಗೆಲ್ಲ ಮೈನ್ಸು ಸಿಕ್ಕಾಪಟ್ಟೆ ಓಡ್ತಿತ್ತಲ್ಲ, ಅವಾಗಿದ್ದ ಗಾಡಿಗಳು ಅವೆಲ್ಲ. ನೋಡಿ ಅಲ್ಲಿ ಕಾಣ್ತದಲ್ಲ ಮೇಯ್ನ್ ರೋಡು, ಅದೇ ಮೇಯ್ನ್ ರೋಡು. ಹ್ಞೂ ದೊಡ್ಡ ಹಿಂಸೆ ಅಂದರೆ ಈ ಫ್ಯಾಕ್ಟ್ರಿಗಳಿಗೆ. ಇವಾಗ ಜಿಗಣಿಗೆ ಲೋಡು, ನಿನ್ನೆನೇ ನಾನು ಇನ್ಸ್ಟಾದಲ್ಲಿ ಸ್ಟೋರಿ ಹಾಕಿದ್ದೆ ಜಿಗಣಿಗೆ ಲೋಡು ಅಂತ. ಆದರೆ ನಿನ್ನೆ ಬಿಲ್ ಬಂದಿಲ್ಲ, ಲೋಡ್ ಆಗಿಲ್ಲ. ಇವತ್ತು ಲೋಡಾಗಿ ಬಿಟ್ಟಿದ್ದೀನಿ. ಇನ್ನು ಮರಿಯಮ್ಮನಹಳ್ಳಿಯಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು, ಡೀಸೆಲ್ಲು ಅಲ್ಲೇ ಸ್ವಲ್ಪ ಐತೆ, ಮರಿಯಮ್ಮನಹಳ್ಳಿಯಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಅಲ್ಲಿಂದ ಹೋಯ್ತಾ ಇರೋದು. ಇನ್ನೂ ಇನ್ನೂ ಜಿ ಸಿ ಕೊಟ್ಟಿಲ್ಲ. ಇಲ್ಲೆಲ್ಲ ಬಂಕ್ ಹತ್ರ ಅವನಂತ ರೈಟ್ರು, ಅವನ ಹತ್ರ ಟ್ರಾನ್ಸ್ಪೋರ್ಟ್ ಜಿ ಸಿ ಇಸ್ಕೊಂಡು ಅಲ್ಲಿಂದ ಹೊರಡ್ಬೇಕು. ಅಲ್ಲಿವರೆಗೂ ಇನ್ನೂ ಇನ್ನೂ ಎಷ್ಟೊತ್ತು ಮಾಡ್ತಾರೋ ಗೊತ್ತಿಲ್ಲ. ಬನ್ನಿ, ಅದೇ ಮೇಯ್ನ್ ರೋಡ್ ಬಂತು, ಸೆಕ್ಯೂರಿಟಿ ಗೇಟು ಬಂತು. ಇಲ್ಲಿ ಬೇರೆ ಚೆಕ್ ಮಾಡ್ತಾನೆ ಸೆಕ್ಯೂರಿಟಿ, ಇಲ್ಲಿ ಬೇರೆ ಚೆಕ್ ಮಾಡ್ತಾನೆ, ಬರ್ತಾ ಇದ್ದಾನೆ ನೋಡಿ ಅವನು. ಇಲ್ಲಿ ಬೇರೆ ಚೆಕ್ ಮಾಡಬೇಕು.
ಚೆಕ್ ಮಾಡೇ ಬಿಡೋದು ಆಚೆ. ಬನ್ನಿ ಫಸ್ಟು ಚೆಕ್ ಮಾಡ್ಸೋಣ, ಆಮೇಲೆ ನೋಡೋಣ. ಮಾಡೋದೆಲ್ಲ ಚೆಕ್ ಮಾಡ್ದ, ಇವಾಗ ಗೇಟ್ ತೆಗಿತಾ ಇದ್ದಾನೆ. ಏನಿಲ್ಲ, ಬಿಲ್ ಚೆಕ್ ಮಾಡ್ತಾನೆ ಅಷ್ಟೇ. ಬಿಲ್ ಚೆಕ್ ಮಾಡಿ ಗಾಡಿ ನಂಬರೆಲ್ಲ ಕರೆಕ್ಟಾಗಿದ್ರೆ ಓಕೆ ಅಂತಿರ್ತಾನೆ. ನೋಡಿ, ಇದು ಹೊಸಪೇಟೆ, ಇದು ಕೊಪ್ಪಳ. ಇಲ್ಲಿ ಯೂ ಟರ್ನ್ ಇಲ್ಲೇ ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಬರ್ಬೇಕು ನಾವು. ಯೂ ಟರ್ನ್ ಮಾಡ್ಕೊಂಡು ವಾಪಸ್ ಈ ಕಡೆ ಹೊಸಪೇಟೆ ಕಡೆ ಹೋಗ್ಬೇಕು. ಒಂದು ಟೂ ವೀಲರ್ ಬರ್ತಾ ಇದೆ, ಒಂದು ಟೂ ವೀಲರ್ ಬರ್ತಾ ಇದೆ. ಅಬ್ಬಾ, ಇವಾಗ ಸ್ವಲ್ಪ ಜೈಲಿಂದ ಹೊರಗಡೆ ಬಂದಂಗೆ ಆಯಿತು. ಫಸ್ಟು ಇಲ್ಲೆಲ್ಲಾರ ಸ್ವಲ್ಪ ಒಂದು ನೈಂಟಿ ಟೀ ಕುಡ್ಕೊಂಬಿಡ್ಬೇಕು. ನೈಂಟಿ ಹೊಡ್ಕೊಂಡ್ರೆ ಸಮಾಧಾನ. ಇನ್ನೂ ಅರ್ಧ ಗಂಟೆ ಕೆಲಸ ಐತೆ. ಈ ಬಂಕ್ ಹತ್ರ ನಿಲ್ಸ್ಕೊಂಡ್ರೆ ಅವನು ರೈಟ್ರ್ ಬೇರೆ ಬರಬೇಕು. ರೈಟ್ರ್ ಬಂದು ಜಿ ಸಿ ಎಲ್ಲ ಬರ್ಕೊಟ್ಟಾದ್ಮೇಲೆ, ಟ್ರಾನ್ಸ್ಪೋರ್ಟ್ ಜಿ ಸಿ ಬರ್ಕೊಟ್ಟಾದ್ಮೇಲೆ ಹೋಗ್ಬೇಕು. ಹಂಗೆ ಹೋಗೋಕ್ಕಾಗಲ್ಲ. ಇಲ್ಲಿ ನಿಲ್ಸ್ಬಿಟ್ಟು ರೈಟ್ರ್ ಬರೋವರೆಗೂ ಕಾಯಬೇಕು. ಬಂಕ್ ಹತ್ರ ಇರೋ ಅಂತ ಹೇಳವನೆ. ಇಲ್ಲಿ ಬಂಕ್ ಹತ್ರ ನಿಲ್ಸ್ಕೊಳ್ಳೋಣ, ಅವ್ನು ಬಂದಮೇಲೆ ಹೊರಡೋದು ಇಲ್ಲಿಂದ. ಟೀ ಅಂಗಡಿ ಆ ಕಡೆ ಈ ಕಡೆ ಎಲ್ಲ ಅವೇ, ಏನು ಟೆನ್ಷನ್ ಏನಿಲ್ಲ. ಓ ರೋಡ್ ನೋಡ್ರಿ ಹಿಂಗೈತಲ್ಲಪ್ಪ ಇದು. ಗಾಡಿ ಒಂದೇ ಕಡೆ ವಾಟ ಆಗುತ್ತೆ. ಇರಲಿ, ಏನು ಮಾಡೋಕ್ಕಾಗಲ್ಲ. ನಿಧಾನ ಒಂದು ಹತ್ತು ನಿಮಿಷ ಅಲ್ವಾ. ಹ್ಞೂ ಬನ್ನಿ, ಅವನ್ನ ಟ್ರಾನ್ಸ್ಪೋರ್ಟ್ ನನಗೆ ಫೋನ್ ಮಾಡೋಣ. ಹೊಸಪೇಟೆ ಸುರಂಗದ ಹತ್ರ ಹೋಗ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಹಾಂ ಹಾಂ, K S R T C bus. ನಾನು ಭಾಳ ದಿವಸ ಆಗೈತಿ ಇದ್ರೊಳಗೆ ಬಂದು. ಬರೇ ಆ ಕಡೆ ಸಕ್ಕರೆ ತುಪ್ಪಕ್ಕೆ ಹೋಗಿ ಹೋಗಿ ಆ ಕಡೆ ಹೋಗ್ತಾ ಇದ್ವಾ, ಈ ಕಡೆ ಬರ್ತಾ ಇರ್ಲಿಲ್ಲ. ಇಲ್ಲಿ ಹಾರನ್ ಹೊಡಿತಿ ನೋಡಿ, ಹೆಂಗೆ ಹಾರನ್ ಸೌಂಡು. ಒಳಗಡೆ ಫುಲ್ ಸೌಂಡು ನೋಡಿ. ಮಳೆ ಬಂದಿರೋದಕ್ಕಷ್ಟೇ ಎಲ್ಲ ಹಚ್ಚ ಹಸ್ರಾಗ್ಬಿಡೋದು ಅಲೆ. ವಿಂಡ್ ಮಿಲ್ಸ್ ಡ್ಯಾಮಲ್ಲಂತೂ ನೀರೇ ಇಲ್ಲ, ಟೋಟಲ್ ಖಾಲಿ ಕಾಣ್ತಿರ್ಬೋದು ನೋಡಿ. ಇಷ್ಟೈತೆ ಅಷ್ಟೇ ನೀರು, ಸ್ವಲ್ಪ ಎಲ್ಲ ಖಾಲಿ ಆಗ್ಬಿಡೋದು, ಟೋಟಲ್ ಖಾಲಿ ನೀರು. ಆ ಕಡೆ ಎಲ್ಲ ಬರೇ ಬರಡು ಭೂಮಿ ಕಾಣ್ತಾ ಇತ್ತು. ಮಳೆ ಇನ್ನೂ ಚೆನ್ನಾಗಿ ಬಂದಿಲ್ಲ, ಇನ್ನು ಬಂದರೆ ಬರ್ಬೋದು. ಪ್ರತಿ ಸಲ ಸೀಸ ಮಳೆಗಾಲದಲ್ಲಿ ಪೂರ್ತಿ ನೀರೇ ಕಾಣೋದು. ಎಲ್ಲಿವರೆಗೂ ಅಂದರೆ ಯಾಕೋ ಇಲ್ಲಿವರೆಗೂ ನೀರು ಕಾಣೋದು. ಆ ಮರಗಳಿದಾವಲ್ಲ ಇಲ್ಲಿವರೆಗೂ. ಇಲ್ಲಿ ಜನ ಎಲ್ಲ ನಿಲ್ಲಿಸಿ ನೋಡೋರು, ಈಗಲೂ ನಿಲ್ಸೋರು ನೋಡಿ. ನೋಡಿ ಇಲ್ಲೆಲ್ಲ ನೀರೇ ಇರೋದು. ಈಗ ನೋಡಿ ನೀರು ಎಲ್ಲೂ ಕಾಣ್ತಿಲ್ಲ, ಇಲ್ಲಿವರೆಗೂ ಫುಲ್ಲು ನೀರು ಬರೋದು.
ನೋಡಿ, ಈಗಲೂ ಎಲ್ಲ ನಿಲ್ಸ್ಕೊಂಡು ನೋಡ್ತಾವ್ರೆ ಕಾರ್ನವರೆಲ್ಲ ನಿಲ್ಸಿ ನೋಡೋ ಪ್ಲೇಸು. ಇಲ್ಲಿ ಒಳ್ಳೆ ಪಾರ್ಕ್ ಐತೆ, ಎಲ್ಲ ನೋಡ್ಕೊಂಡು ಓಡಾಡ್ತಾರೆ. ಬನ್ನಿ, ನಮ್ಮ ಪಾಟ್ ನಮ್ಮ ದಾರಿ ಹೋಗೋಣ. ಇನ್ನು ಡೀಸೆಲ್ ಹಾಕ್ಸ್ಬೇಕು, ಅಲ್ಲಿ ಬಂಕಲ್ಲಾಗ ಡೀಸೆಲ್ ಹಾಕ್ಸ್ಕೊಂಡು ಆರಾಮಾಗಿ ಹೊರಡೋಣ. ನಾಳೆ ಭಾನುವಾರ ಬೇರೆ, ನಾಳೆ ಖಾಲಿ ಆಗಲ್ಲ. ಹೋಗಿ ನಾವು ನೆಲಮಂಗಲದಲ್ಲೇ ನಿಲ್ಲಿಸ್ಬಿಟ್ಟು ಮನೆಗಿನೆಗೆಲ್ಲ ಹೋಗಿ ನಾಳೆ ಸಂಜೆ ಬಿಡೋದು ಮನೆಯಿಂದ, ಸೋಮವಾರ ಬೆಳಗ್ಗೆನೇ ಹೋಗಿ ಖಾಲಿ ಮಾಡೋದು. ನೋಡಿ ಸ್ನೇಹಿತರೆ, ಇಲ್ಲೊಂದು ಗಾಡಿ ಅಪ್ಸೈಡ್ ಆಗಿದೆ ಚಿತ್ರದುರ್ಗ ಬೈಪಾಸಲ್ಲಿ. ನೋಡಿ, ಭಾರಿ ಡೇಂಜರ್ ಅಂದರೆ ಭಾರಿ ಡೇಂಜರ್ ಟರ್ನಿಂಗ್ ಇದು. ಒಂದು ಯಾವುದೋ ಚಿಕ್ಕಬಳ್ಳಾಪುರ ಗಾಡಿ ಇದು ಕ್ರಾಸಿಂಗ್ ಮಾಡ್ತಾಯಿದ್ದಾರೆ. ಇವ್ರದ್ದು ಇನ್ಸ್ಟಾಗ್ರಾಮ್ I D ಎಲ್ಲ ಐತೆ, ಸುಮಾರು ವಿಡಿಯೋ ಮಾಡ್ತಾರೆ ಅವ್ರು, ಕ್ರಾಸಿಂಗ್ ಮಾಡ್ತಾರೆ ಗಾಡಿಯವರು. ಈ ಟರ್ನಿಂಗಲ್ಲಿ ಸುಮಾರು ಮೊನ್ನೆ ನಮ್ಮ ಶ್ರೀಧರ್ ಅವರು ಒಂದು ವಿಡಿಯೋ ಮಾಡಾಕಿದ್ರು, ರೋಡ್ ಬಂದ್ ಮಾಡಿ ಆ ಕಡೆ ಎಲ್ಲ ಬಿಟ್ಟಿದ್ರು. ಈ ಟರ್ನಿಂಗ್ ಹೆಂಗೆ ಆಗ್ಬಿಡೈತೆ ಅಂದರೆ ಸಿಕ್ಕಾಪಟ್ಟೆ ಸ್ವಲ್ಪ ಯಾಮಾರಿ ಸ್ಪೀಡಾಗಿ ಬಂದರೆ ಗಾಡಿ ಅಪ್ಸೈಡೇ ಆಗುತ್ತೆ. ಹೈಟ್ ಲೋಡೆಲ್ಲ ಬಂದರೆ, ನಾವು ಹೈಟ್ ಲೋಡ್ ತುಂಬ್ಕೊಬಂದರೆ ಅಲ್ಲಿ ಗಾಡಿ ಬಂದು ಫುಲ್ಲು ಸ್ಲೋ ಮಾಡಿ ಫಸ್ಟ್ ಗೇರ್ ಕೊಟ್ಕೊಂಡೆ ಗಾಡಿ ಮೂವ್ ಮಾಡ್ಕೊಂಬರೋದು ಟರ್ನಿಂಗಲ್ಲಿ. ಯಾವುದೇ ಕಾರಣಕ್ಕೂ ದಬಾಯಿಸಿ ಬರೋಕೆ ಹೋಗಲ್ಲ ಅಲ್ಲಿ. ಏನಕ್ಕಪ್ಪ ಅಂದ್ರೆ ಅಷ್ಟೇ ಡೇಂಜರ್ ಇದೆ. ಬಂದಂದರೆ ಹೆಂಗಾಗ್ಬಿಡಿ ಹಿಂಗೆ ಲೆಫ್ಟ್ ಟರ್ನ್ ಆಗಿ ಮತ್ತೆ ರೈಟ್ ಟರ್ನ್ ಆಗಿ ಮತ್ತೆ ಲೆಫ್ಟ್ ಟರ್ನ್ ಆಗಬೇಕು. ಹಂಗೆ ರೋಲ್ ಹೊಡಿತಿದೆ ರೋಡ್, ಮತ್ತೆ ಒಂದೇ ವಾಟಕ್ಕೈತೆ ಅಲ್ಲಿ, ಲೆವೆಲ್ ಆಗಿಲ್ಲ ಅಲ್ಲಿ, ಒಂದು ಕಡೆ ಹಂಗೆ ಮಲಗುತ್ತೆ ಅದು ಟರ್ನಿಂಗಲ್ಲಿ. ಹಂಗಾಗಿ ಸಿಕ್ಕಾಪಟ್ಟೆ ಗಾಡಿಗಳೆಲ್ಲ ಅಪ್ಸೈಡ್ ಆಗ್ತಾ ಇರ್ತವೆ ಚಿತ್ರದುರ್ಗ ಹೊಸ ಬೈಪಾಸಲ್ಲಿ. ಅದು ಒಂದು ಸರಿ ಮಾಡಿಲ್ಲಪ್ಪ, ಬೈಪಾಸ್ ಎಲ್ಲ ಮಾಡವ್ರೆ, ಆದರೆ ಅದೊಂದು ಸರಿಯಾದ ವ್ಯವಸ್ಥೆ ಮಾಡಿಲ್ಲ. ಬನ್ನಿ, ಎಷ್ಟೋ ಗಾಡಿಗಳು ಅಪ್ಸೈಡ್ ಆಗ್ತವೆ, ಏನು ಮಾಡೋಕ್ಕಾಗಲ್ಲ. ನಾವು ನಿಧಾನಕ್ಕೆ ಹೋಗೋಣ. ಹೊಸ್ದಾಗಿ ಬರೋರು ಯಾಮಾರು ಬಂದು ಆ ಥರ ಮಾಡಿಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ನಿಧಾನ. ಅಲ್ಲಿ ಒಂದು ಒಂದು ಸ್ವಲ್ಪ ಹಿಂದೆ ಟರ್ನಿಂಗ್ ಐತೆ, ಅಲ್ಲಾರ ಹಂಸ್ ನೋಡಿ, ಈ ಥರ ಹಂಸು ಅಲ್ಲಾರ ಹಾಕಿದರೆ ಏನು ಆಗ್ತಿರಲ್ಲ. ಬನ್ನಿ, ಏನು ಮಾಡೋಕ್ಕಾಗಲ್ಲ, ನಮ್ಮ ದಾರಿ ನಡ್ಕೊಂಡು ನಾವು ಹೋಗ್ತಾ ಇರೋಣ. ಇನ್ನೊಂದು ಪ್ರಶ್ನೆ ಏನಪ್ಪ ಅಂದರೆ, ಹೊಸ ರೋಡ್ ಅಂತ ಬ್ರದರ್ ಒಬ್ರು ಪ್ರಶ್ನೆ ಕೇಳಿದ್ದಾರೆ. ಅಣ್ಣ, ಹೊಸ ರೋಡ್ ಅಂತ ಹೇಳಿದ್ರಲ್ಲ, ದಾಬಸ್ಪೇಟೆಯಿಂದ ಹೊಸೂರು ಹೋಗೋದು ಅದು ಹೇಗೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ ಹೇಳಿ. ಯಾಕಂದರೆ ಅವರು ಪೂನಾದಿಂದ ರೆಗ್ಯುಲರಾಗಿ ಹೊಸೂರು ಓಡಿಸ್ತೀನಿ ನಾನು, ಹಂಗಾಗಿ ಹೇಳಂತ ಕೇಳಿದ್ದಾರೆ. ಬ್ರದರ್, ಅದು ಬಂದ್ಬಿಟ್ಟು ಫುಲ್ ಕಂಪ್ಲೀಟ್ ಆಗಿಲ್ಲ. ದಾಬಸ್ಪೇಟೆ ಲೆಫ್ಟ್ ಹೊಡೆದ್ಬಿಟ್ರೆ ಮಾಮೂಲಿ ದೊಡ್ಡಬಳ್ಳಾಪುರ ರೋಡು, ದಾಬಸ್ಪೇಟೆ ಲೆಫ್ಟ್ ಹೊಡೆದ್ಬಿಟ್ರೆ ಡೈರೆಕ್ಟ್ ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರದಿಂದ ದೇವನಹಳ್ಳಿ, ದೇವನಹಳ್ಳಿಯಿಂದ ಸೂಲ್ಬೇಲಿ, ಸೂಲ್ಬೇಲಿಯಿಂದ ಹೊಸಕೋಟೆ ಹೋಗುತ್ತೆ. ಹೊಸಕೋಟೆದಲ್ಲಿ ಸ್ವಲ್ಪ ಕಂಪ್ಲೀಟ್ ಆಗಿಲ್ಲ. ಹೊಸಕೋಟೆಯಿಂದ ಮಾಲೂರು ಹೋಗೋದು ನಿಮಗೆ ಹತ್ರ ಆಗುತ್ತೆ, ಹಂಗೆ ಹೋಗ್ಬೋದು. ಹೊಸಕೋಟೆ ಹೋಗಿ ಹೊಸಕೋಟೆಯಿಂದ ಮಾಲೂರು ಹೊಸೂರು ಹೋಗ್ಬೋದು. ಆದರೆ ನಿಮಗೆ ಇದರಿಂದ ಕಂಪ್ಲೀಟ್ ಆಗಿಲ್ಲ, ಅದು ಹೊಸಕೋಟೆಯಿಂದ ಮಾಲೂರೊಂದು ಕಂಪ್ಲೀಟ್ ಆಗಿಲ್ಲ. ಬೆಸ್ಟ್ ನಮಗೆ ಈ ನೈಸ್ ರೋಡ್ ಟೋಲ್ಗೆ ಹೋಲ್ಸ್ಕೊಂಡ್ರೆ ಈ ಟೋಲ್ ಟೋಲ್ ಕಡಿಮೆ ಬರುತ್ತೆ, ಟ್ರಾಫಿಕ್ ಕಡಿಮೆ. ನೀವು ನೈಸ್ ರೋಡಲ್ಲಿ ಹೋದರೆ ದಾಬಸ್ಪೇಟೆಯಿಂದ ನೆಲಮಂಗ್ಲ ಮಾದಾವರ ಬರೋವರೆಗೂ ಸ್ವಲ್ಪ ಟ್ರಾಫಿಕ್ಕೆ, ಸ್ವಲ್ಪ ಟ್ರಾಫಿಕ್. ಮತ್ತು ನೈಸ್ ರೋಡ್ ಹತ್ಬಿಟ್ರೆ ನೈಸ್ ರೋಡಲ್ಲಿ ಬರೀ ಅಪ್ಪು, ಬರೀ ಅಪ್ಪತ್ಬೇಕು. ಅಪ್ಪತ್ಕೊಂಡು ಈ ಕಡೆಯಿಂದ ಹೋಗ್ತಾ ಬರೀ ಅಪ್ಪು. ಮತ್ತು ತಿರ್ಗಾ ಅಲ್ಲಿ ನೀವು ಇದಕ್ಕೆ ಹೋದ್ರೆ ನೈಸ್ ರೋಡ್ ಎಂಡು ಎಲೆಕ್ಟ್ರಿಸಿಟಿ ಹೋದರೆ ಅಲ್ಲಿಂದ ಪೂರ್ತಿ ಟ್ರಾಫಿಕ್. ಅತ್ತಿಬೆಲೆ ಪಾಸ್ ಆಗೋವರೆಗೂ ಫುಲ್ಲು ಟ್ರಾಫಿಕೇ ಇರ್ತವೆ. ನೈಟಲ್ಲಿ ಏನು ಫುಲ್ ಫ್ರೀ ಇರ್ತವೆ. ಅದ್ರ ಬ ಅದ್ರ ಹೋಲ್ಸ್ಕೊಂಡ್ರೆ ನಾವು ಇದು ಬೆಸ್ಟು. ಕಿಲೋಮೀಟ್ರ್ ಎರಡು ಸೇಮೇ ಆಗ್ಬೋದು ಅನ್ಕೊಂಡಿದ್ದೀನಿ. ಮತ್ತು ಡೀಸೆಲ್ ಸೇವ್ ಆಗುತ್ತೆ, ಟೋಲ್ ಸೇವ್ ಆಗುತ್ತೆ. ಸುಮಾರು ಗಾಡಿಯವ್ರಿಗೆ ಆಲ್ರೆಡಿ ಈ ರೂಟಲ್ಲಿ ಹೋಗ್ತಾ ಇದ್ದಾರೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಆ, ಅಲ್ಲಿ ಹೊಸಕೋಟೆಯಿಂದ ಏನು ಮಾಡಬೇಕು, ಹೊಸಕೋಟೆಯಲ್ಲಿ ಸರ್ವಿಸ್ ರೋಡ್ಗೆ ಇಳಿದು ಮುಂದೆ ಯೂ ಟರ್ನ್ ಮಾಡ್ಕೊಂಡು ಬಂದು ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ ಹೊಡೆದ್ಬಿಟ್ರೆ ಡೈರೆಕ್ಟ್ ಒಂದೆರಡು ಮಾಲೂರು, ಮಾಲೂರಲ್ಲಿ ರೈಟ್ ಹೊಡೆದ್ಬಿಟ್ರೆ ಹೊಸೂರು, ಡೈರೆಕ್ಟ್ ಒಂದೇ ರೋಡು ಹೊಸೂರು. ಅಲ್ಲಿ ನಿಮಗೆ Karnataka R T O border ಬರಲ್ಲ, ಮತ್ತು ತಮಿಳ್ನಾಡು ಮಾತ್ರ ಆರ್ ಟಿ ಒ ಬಾರ್ಡ್ರ್ ಬರುತ್ತೆ. ಆರಾಮಾಗಿ ಹೋಗ್ಬೋದು. ಒಟ್ಟಿನಲ್ಲಿ ಏನಪ್ಪ ಅಂದರೆ ನಮಗೆ ಟೈಮಿಂಗ್ ಸೇವ್ ಆಗುತ್ತೆ ಅಷ್ಟೇ. ಟೈಮಿಂಗ್ಸು ಪ್ಲಸ್ಸು ಡೀಸೆಲು, ಟೋಲು ಸ್ವಲ್ಪ ನೈಸ್ ರೋಡ್ ಟೋಲ್ ಸಿಕ್ಕಾಪಟ್ಟೆ ಟೋಲು. ನೈಸ್ ರೋಡಲ್ಲಿ ಸಿಕ್ಕಾಪಟ್ಟೆ ಮೈಲೇಜ್ ಬರಲ್ಲ ಗಾಡಿ, ಯಾಕಂದರೆ ಸಿಕ್ಕಾಪಟ್ಟೆ ಅಪ್ಪೆ ಇರೋದು, ಮೈಲೇಜ್ ಬರಲ್ಲ. ಇದು ಹೆಂಗೈತೆ ಅಂತ ಹೇಳಿದ್ರೆ ನೀವು ದಾಬಾಸ್ಪೇಟೆಯಿಂದ ಲೆಫ್ಟ್ ಹೊಡೆದ್ಬಿಟ್ರೆ ಒಂದು ಒಂದು ಎರಡು ಕಿಲೋ ಒಂದು ನಿಡುವಂದೆ ಅಂತ ಒಂದು ಊರು ಬರುತ್ತೆ, ನಿಡುವಂದ ಅಂತ ಒಂದು ನಾಲ್ಕೈದು ಕಿಲೋಮೀಟ್ರು. ಹಾಂ, ಅದು ಪರವಾಗಿಲ್ಲ, ಅದು ಲೆ- ಸ- ಸ್ವಲ್ಪ ಲೆವೆಲ್ ಐತೆ, ಅದು ಎಂಥದ್ದೇನಿಲ್ಲ, ಒಂದೇ ಲೆವೆಲು ಟಾಪ್ ಆ್ಯಂಡ್ ಟಾಪಲ್ಲಿ ನಿಮಗೆ ಹೊಸಕೋಟೆವರೆಗೂ ಆರಾಮಾಗಿ ಹೋಗುತ್ತೆ. ನೀವು ಆರಾಮಾಗಿ ಇದರಲ್ಲೇ ಹೋಗಿ ಟ್ರೈ ಮಾಡ್ಬೋದು, ಇದರಲ್ಲೇ ಹೋಗಿ ಟ್ರೈ ಮಾಡ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ. ನನ್ನ ತಿಳಿದ ಮಟ್ಟಿಗೆ ನನಗಂತೂ ಭಾಳ ಹೊಸೂರಿಗೆ ಹೋಗ್ಬೇಕಂದ್ರೆ ನನಗೆ ಈ ಕಡೆ ಸ್ವಲ್ಪ ಇಷ್ಟ ಆಯಿತು. ನಾವು ಹೊಸೂರು ಯಾಕೆ ಆ ಕಡೆ ಹೋಗಲ್ಲ ಅಂದರೆ, ನಾವು ಹೊಸೂರಾಗಿ ನಮ್ಮದು ಬಂದ್ಬಿಟ್ಟು ಹೊಸೂರಿಂದ ಹದಿನೈದು ಕಿಲೋಮೀಟ್ರು ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ ನಾವು ಖಾಲಿ ಮಾಡೋ ಜಾಗ. ಯಾವುದಪ್ಪ ಅಂದರೆ ತಳಿ ರೋಡು. ನಮಗೆ ಇದು ಇದೇ ಹತ್ರ. ನಾವೇನು ಮಾಡ್ಬಿಡ್ತೀವಿ, ಎಲೆಕ್ಟ್ರಾನಿಕ್ ಸಿಟಿ ಈ ಚಂದಾಪುರ ಅತ್ತಿಬೆಲೆಲ್ಲ ಹೋಗೋದೇ ಇಲ್ಲ. ನಾವೇನು ಮಾಡ್ಬಿಡ್ತೀವಿ, ಬನ್ನೇರುಘಟ್ಟ ರೋಡ್ ಇಳಿದ್ಬಿಟ್ಟು ಸೀದಾ ಬನ್ನೇರುಘಟ್ಟ, ಇದು ಬನ್ನೇರುಘಟ್ಟ, ಅಲ್ಲಿಂದ ಜಿಗಣಿ, ಜಿಗಣಿಯಿಂದ ಆನೇಕಲ್ಲು, ಆನೇಕಲ್ಲಿಂದ ಹಿಂಗೆ ಬಿದ್ದುಬಿಟ್ರೆ ಆ ಕಡೆ ಬಾರ್ಡ್ರ್ ಇದಕ್ಕೆ ಹೋಗ್ಬಿಡ್ತೀವಿ, ತಳ್ಳಿ ರೋಡ್ಗೆ ಹೋಗ್ಬಿಡ್ತೀವಿ. ಅಲ್ಲೇ ಖಾಲಿ ಮಾಡಿ ಹಿಂಗೆ ಬಂದ್ಬಿಡ್ತೀವಿ. ನಮಗೆ ಹೊಸೂರಿಗೆ ಸ್ವಲ್ಪ ದೂರ ಆಗ್ಬಿಡುತ್ತೆ, ಸಿಕ್ಕಾಪಟ್ಟೆ ದೂರ ಆಗುತ್ತೆ. ಹಂಗಾಗಿ ನಾವು ಹೊಸೂರಿಗೆ ಹಿಂಗೆ ಹೋಗೋದು, ಈ ಕಡೆಯಿಂದ ಹೋಗಲ್ಲ. ಹೊಸೂರಿಗೆ ಹೋಗ್ಬೇಕನ್ನೋ ಹೋಗೋರು ಇದು ಬೆಸ್ಟ್ ದಾರಿ, ಒಂದ್ಸಲಿ ಟ್ರೈ ಮಾಡಿ ನೋಡಿ. ಗೊತ್ತಾಯ್ತಾ ಬ್ರದರ್? ಬನ್ನಿ ನೆಕ್ಸ್ಟ್ ನೋಡೋಣ. ಆಯ್ತು ಸ್ನೇಹಿತರೆ, ನಮ್ಮ ಸಬ್ಸ್ಕ್ರೈಬರ್ದು ಒಂದು ಪ್ರಶ್ನೆ ಇದೆ, ಪ್ರಶ್ನೆಗೆ ಉತ್ತರ ಕೊಟ್ಬಿಡೋಣ. ಅಣ್ಣ, we are L ಬಸ್ಸಲ್ಲಿ ತಿಂಗಳಿಗೆ bus bus V R L bus ಡ್ರೈವರ್ಗೆ ತಿಂಗಳಿಗೆ ಸಂಬಳ ಎಷ್ಟಾಗುತ್ತೆ? ಈ ಲಾರಿ ಥರ ಪರ್ಸೆಂಟೇಜ್ ಕೊಡ್ತಾರಾ ಹೆಂಗೆ? ಮತ್ತು ಪ್ರೈವೇಟ್ ಬಸ್ಗಳಲ್ಲಿ ಹೆಂಗೆ ಸಂಬಳ ಕೊಡ್ತಾರೆ ಸ್ವಲ್ಪ ತಿಳಿಸಿ ಕೊಡೋಣ ಅಂತ ಹೇಳಿ ಪ್ರಶ್ನೆ ಹಾಕಿದ್ದೀರಾ. ಬ್ರದರ್, we are L ಅಲ್ಲಿ ಕಿಲೋಮೀಟರ್ ಸಂಬಳ ಕೊಡ್ತಾವ್ರೆ. We are L ಬಸ್ಗಳಲ್ಲಿ ಕಿಲೋಮೀಟರ್ ಸಂಬಳನೇ ಕೊಡೋದು. ತಿಂಗಳಿಗೆ ಸಂಬಳ ಇದೆ, ಭಾಳ ಕಡಿಮೆ ಇದೆ ಸಂಬಳ. ಒಂದು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು, ನಮ್ಮ ಫ್ರೆಂಡ್ ಒಬ್ರು ಅವರೇ, ವಿನೋದ್ ಅಂತೇಳಿ, ಅವರು we are L ಬಸ್ಸೇ ಓಡಿಸ್ತವ್ರೆ. ಅವ್ರನ್ನ ನಿನ್ನೆ ವಿಚಾರಿಸ್ದೆ ನಾನು. ವಿಚಾರಿಸಿದಾಗ ಅವ್ರು ಹೇಳಿದ್ರು, ಅಣ್ಣ ಕಿಲೋಮೀಟ್ರಿಗೆ ಒಂದು ರೂಪಾಯಿ ನಲ್ವತ್ತು ಪೈಸೆನ ಕೊಡ್ತಾರಂತೆ, ತಿಂಗ್ಳಿಗೆ ಏಳುವರೆ ಸಾವಿರನ ಸಂಬಳ ಕೊಡ್ತಾರಂತೆ. ಟ್ರಿಪ್ಪು ಗಾಡಿ ಓಡಿಸ್ದಂಗೆ ತಿಂಗ್ಳಿಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಆಗುತ್ತಣ್ಣ, ಪರವಾಗಿಲ್ಲ. ಎಲ್ಲಿಂದ ಎಲ್ಲಿ ಹೋದರೂ ಡಬಲ್ ಡ್ರೈವರ್ ಅಂತೆ we are L ಬಸ್ಸಲ್ಲಿ. ಎಲ್ಲಿಂದ ಎಲ್ಲಿಗೆ ಮುನ್ನೂರು ಕಿಲೋಮೀಟ್ರ್ ಹೋಗಲಿ, ನಾನ್ನೂರು ಕಿಲೋಮೀಟ್ರ್ ಹೋಗಲಿ, ಐನೂರು ಕಿಲೋಮೀಟ್ರ್ ಹೋಗಲಿ, ಮುನ್ನೂರು ಕಿಲೋಮೀಟ್ರ್ ಅವರೇಜಿಂದ ಮುಂದೆ ಡಬಲ್ ಡ್ರೈವರ್ ಅಂತೆ. ಒಳ್ಳೆ ಡ್ಯೂಟಿ ಪರವಾಗಿಲ್ವಂತೆ, ಆರಾಮಾಗಿ ಓಡಿಸ್ಕೋಬೋದು, ಸಂಪಾದನೆ ಪರವಾಗಿಲ್ಲ ಅಣ್ಣ ಅಂತ ಹೇಳ್ತಿದ್ದಾರೆ. ಆರಾಮ್ ಡ್ಯೂಟಿ. ಆಮೇಲೆ ವಾಲ್ವೋ ಅದರಲ್ಲಿ We are L Volvo multi axle ಎಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ಸರ್ವಿಸ್ ಮೇಲೆ ಒಂದು ರೂಪಾಯಿ ಎಂಬತ್ತು ಪೈಸಾ, ಎರಡು ರೂಪಾಯಿ ಈ ಥರ ಆಗುತ್ತಂತೆ. ತಿಂಗ್ಳಿಗೆ ಒಂದ್ಸಲ ಪೇಮೆಂಟ್ ಕೊಡ್ತಾರಂತೆ ಅಂತ ಹೇಳಿದ್ದಾರೆ. ಆಮೇಲೆ ಪ್ರೈವೇಟ್ ಬಸ್ಸಲ್ಲೆಲ್ಲ ಬಂದ್ಬಿಟ್ಟು ಕಿಲೋಮೀಟ್ರ್ ಕೊಡಲ್ಲ, ಅವರೆಲ್ಲ ಬಂದು ಟ್ರಿಪ್ಪಿಗೆ ಇಷ್ಟು. ಈಗ ಬೆಂಗಳೂರಿಂದ ಹೊರಡ್ತೀವಿ ಅಂದರೆ ಹುಬ್ಳಿ ಹೋಗ್ತೀವಿ ಅಂದರೆ ಹುಬ್ಳಿ ಹೋಗಿ ಬೆಂಗಳೂರು ಬಂದರೆ ಇಷ್ಟು, ಗುಲ್ಬರ್ಗ ಹೋಗಿ ಬೆಂಗಳೂರು ಬಂದರೆ ಇಷ್ಟು, ಬಾಂಬೆ ಹೋಗಿ ಬೆಂಗಳೂರು ಬಂದರೆ ಈ ಥರ ಇಷ್ಟು, ಮಂಗ್ಳೂರಿಗೆ ಹೋಗಿ ಬಂದರೆ ಒಂದು ನನ್ನ ಅನಿಸಿಕೆ ನಮ್ಮ ಅವಾಗಿನ ಇದರಲ್ಲಿ ಎಸ್ ಆರ್ ಎಸ್ ಬಸ್ಸಲ್ಲಿ ಸಾವಿರ ರೂಪಾಯಿನ ಕೊಡ್ತಿದ್ರು ಭಟ್ಕಳಕ್ಕೆ. ಹೋಗಕ್ಕೆ ಸಾವಿರ, ಬರೋಕ್ಕೆ ಸಾವಿರ ಭಟ್ಕಳಕ್ಕೆ. ನಮ್ಮ ಫ್ರೆಂಡ್ ಒಬ್ಬರು ನಾಗರಾಜ್ ಅಂತ ಸುಮಾರು ವರ್ಷದ ಹಿಂದೆ ಓಡಿಸಿದ್ರು. ಇವಾಗೆಲ್ಲ ಎಷ್ಟು ಕೊಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಪ್ರೈವೇಟ್ ಬಸ್ನವ್ರು ಯಾರು ನಂಗೆ ಅಷ್ಟು ಅಷ್ಟಕ್ಕಷ್ಟು ಪರಿಚಯ ಇಲ್ಲ ಪ್ರೈವೇಟ್ ಬಸ್ನವ್ರು ಓಡಿಸೋರು. ನೀವು ನಮ್ಮ ವಿಡಿಯೋ ನೋಡೋರು ಯಾರು ಇದು ಪ್ರೈವೇಟ್ ಬಸ್ನವ್ರು ಇದ್ದರೆ ಕಮೆಂಟ್ಸ್ ಹಾಕಿ ನೋಡೋಣ, ಪ್ರೈವೇಟ್ ಬಸ್ಸಲ್ಲಿ ಎಷ್ಟೆಷ್ಟು ಸಂಬಳ ಕೊಡ್ತಾರಂತ. ತಿಂಗಳು ಸಂಬಳ ಕೊಡಲ್ಲ, ಅವ್ರಿಗೆಲ್ಲ ಟ್ರಿಪ್ ಲೆಕ್ಕ ಕೊಡ್ತಾರೆ. ಯಾಕಂದರೆ ಕಂಟಿನ್ಯೂ ನಮ್ಮ ಲಾರಿಗಳ ಥರ ಅವ್ರು ಓಡ್ಸೋಕ್ಕಾಗಲ್ಲ ಬಸ್ಸು. ಯಾಕಂದರೆ ಪ್ಯಾಸೆಂಜರೆಲ್ಲ ಇರ್ತಾರೆ. ನಮ್ದಾರೆ ಈಗ ಎಲ್ಲರೂ ನಿದ್ದೆ ಬಂತಂದ್ರೆ ಒನ್ ಅವರ್ ಎರಡು ಅವರ್ ನಿಲ್ಲಿಸಿ ಮಲಿಕೋಬೋದು. ಇಲ್ಲ ಒಂದು ದಿನನೇ ಮಲಿಕೊಂಡ್ರು ಯಾರು ಕೇಳೋರಿಲ್ಲ, ಏ ಇವತ್ತು ಆಗಲ್ಲಪ್ಪ ನಾನು ನಾಳೆ ಎಲ್ಲ ನಾಡ್ದು ಬರ್ತೀನಿ ಅಂದರೆ ಆಗುತ್ತೆ. ಆದರೆ ಬಸ್ಸಲ್ಲಿ ಹಂಗಲ್ಲ, ಕರೆಕ್ಟ್ ಟೈಮಿಂಗ್ಸ್ಗೆ ಡ್ಯೂಟಿ ಶಿಫ್ಟ್ ಮಾಡಬೇಕು, ಟೈಮಿಂಗ್ಸ್ ಪಿಕಪ್ ಮಾಡಬೇಕು. ಯಾಕಂದ್ರೆ ಇಲ್ಲ ಅಂದರೆ ಇದು ಪ್ಯಾಸೆಂಜರ್ಸ್ ಬರಲ್ಲ, ಪ್ಯಾಸೆಂಜರ್ಸ್ ಕಂಪ್ಲೇಂಟ್ ಮಾಡ್ತಾರೆ, ಇವೆಲ್ಲ ಸಮಸ್ಯೆ ಆಗುತ್ತೆ. ಇಲ್ಲ ಮತ್ತೆ ಕಂಪ್ನಿ ಹೆಸರು ಇದಾಗುತ್ತೆ, ಕಂಪ್ನಿ ಹೆಸರು ಕೆಟ್ಟೋಗುತ್ತೆ. ಈ ಕಂಪ್ನಿ ಬಸ್ಸಲ್ಲಿ ಟೈಮಿಂಗ್ಸ್ ಕರೆಕ್ಟಾಗಿ ರೀಚ್ ಮಾಡಲ್ಲ ಇವರು, ನಮಗೆ ಲೇಟ್ ಆಗ್ಬಿಡ್ತೈತೆ, ಹಂಗೆ ಹಿಂಗೆ ಈ ಬಸ್ ಬೇಡ ಬೇರೆ ಬಸ್ ನೋಡು, ಆ ಥರ ಎಲ್ಲ ಸಮಸ್ಯೆಗಳಾಗ್ತವೆ. ಹಂಗಾಗಿ ಬಸ್ಸಲ್ಲಿ ಕಂಪಲ್ಸರಿ ಡಬಲ್ ಡ್ರೈವರ್ ಇರ್ತಾರೆ, ಟೈಮಿಂಗ್ಸ್ ಇದ್ದೇ ಇರುತ್ತೆ. ಅವ್ರಿಗೆ ಒಂದಿನ ಬಿಟ್ಟು ಒಂದಿನ ಡ್ಯೂಟಿ ಕೊಡ್ತಾರೆ. We are L ಹಂಗಲ್ವಂತೆ, ಡಬಲ್ ಡ್ರೈವರು ನೀವು ಹೆಂಗ್ ಬೇಕಾದ್ರೂ ಓಡಿಸ್ತಾ ಇರ್ಬೋದು, ಪರ್ಮನೆಂಟಾಗಿ ಓಡಿಸ್ತಾ ಇದ್ರೆ ಓಡಿಸ್ತಾ ಇರ್ಬೋದು. ಡಬಲ್ ಡ್ರೈವರ್ ಇದ್ರೆ ಆರಾಮಾಗಿ ಓಡಿಸ್ಕೋಬೋದು, ಮುನ್ನೂರು ನಾನ್ನೂರು ಕಿಲೋಮೀಟ್ರ್ ಐನೂರು ಕಿಲೋಮೀಟರ್ ಅದನ್ನು ಡಬಲ್ ಡ್ರೈವರ್ ಇದ್ರೆ ಆರಾಮಾಗಿ ಓಡಿಸ್ಕೋಬೋದು. ಸಿಂಗಲ್ ಡ್ರೈವರ್ ಸ್ವಲ್ಪ ಕಷ್ಟ. ಹಂಗಾಗಿ ಪ್ರೈವೇಟ್ ಬಸ್ಸಲ್ಲಿ ಆ ಥರ ಅಂತ. ಪ್ರೈವೇಟ್ ಬಸ್ಸಲ್ಲಿ ಸಂಬಳ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಪ್ರೈವೇಟ್ ಬಸ್ಸಲ್ಲೂ ಸುಮಾರು ಬಸ್ಸಲ್ಲಿ ಡಬಲ್ ಡ್ರೈವರ್ ಇರ್ತಾರೆ, ಸಿಂಗಲ್ ಡ್ರೈವರ್ಗಳು ಸ್ವಲ್ಪ ಕಡಿಮೆ. ಕೆಲವೊಂದು ಬಸ್ಸಲ್ಲಿ ಸಿಂಗಲ್ ಡ್ರೈವರು ಓಡಿಸ್ತಾ ಇರ್ತಾರೆ. ಅಂದ್ರೆ ಅವ್ರಿಗೆ ಏನು ಮಾಡ್ತಾರೆ, ಇವಾಗ ಹುಬ್ಳಿ ಬೆಂಗಳೂರು ಬಸ್ ಇದ್ರೆ ಹುಬ್ಳಿಗೆ ಹೋಗಿ ಹುಬ್ಳಿಯಿಂದ ಬೆಂಗಳೂರು ಬಂದ್ಬಿಟ್ರೆ ಅವ್ರ ಡ್ಯೂಟಿ ಮುಗ್ದೋಯ್ತು. ತಿರ್ಗಾ ನೆಕ್ಸ್ಟ್ ಇನ್ನೊಬ್ಬ ಡ್ರೈವರ್ ಅವ್ರು ಹುಬ್ಳಿಗೆ ಹೋಗಿ ಬೆಂಗಳೂರು ಬಂದ್ಬಿಟ್ರೆ ಅವ್ರ ಡ್ಯೂಟಿ ಮುಗ್ದೋಯ್ತು. ಆ ಥರ ಇರುತ್ತೆ ಪ್ರೈವೇಟ್ ಬಸ್ಗಳಲ್ಲಿ. ಅಷ್ಟೊಂದು ಐಡಿಯಾ ಇಲ್ಲ, ಗೊತ್ತಿರೋರು ಕಮೆಂಟ್ಸ್ ಹಾಕಿ. ಬನ್ನಿ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಇನ್ನೊಂದು ಪ್ರಶ್ನೆ ಏನಪ್ಪ ಅಂದರೆ, ಬ್ರದರ್ ಒಂದು ಗಾಡಿಯಿಂದ ಇನ್ನೊಂದು ಗಾಡಿಗೆ ಏನಕ್ಕೆ ಕ್ರಾಸಿಂಗ್ ಮಾಡ್ತಾರೆ? ನಂದು ಇದು ಈ ಪ್ರಶ್ನೆ ಬಂದ್ಬಿಟ್ಟು ಲಾಸ್ಟ್ ಟೈಮ್ ನಾನು ಗೋವಾಗೆ ಲೋಡ್ ಮಾಡಿದಾಗ ಒಂದು ಗಾಡಿಯಿಂದ ನಮ್ಮ ಇನ್ನೊಂದು ಎ ಪಿ ಗಾಡಿಯಿಂದ ನಮ್ಮ ಗಾಡಿ ಕ್ರಾಸಿಂಗ್ ಮಾಡಿದ್ರು. ಅದ್ರ ವಿಷಯ ಕೇಳಿದ್ದಾರೆ, ಎ ಪಿ ಗಾಡಿಯಿಂದ ನಿಮ್ಮ ಗಾಡಿ ಕ್ರಾಸಿಂಗ್ ಮಾಡಿದ್ರಲ್ಲ ಗೋವಾಗೆ, ಡೈರೆಕ್ಟ್ ಎ ಪಿ ಗಾಡಿನೇ ಕಳಿಸ್ಬೋದಿತ್ತಲ್ವಾ ಅಂತ ಪ್ರಶ್ನೆ ಇರೋದು. ಬ್ರದರ್ ಅದು ಹಂಗೆ ಹಂಗಾಗಲ್ಲ. ಅದು ಹಂಗಾಗಲ್ಲ ಅಂದರೆ ಇವಾಗ ಎಕ್ಸಾಂಪಲ್, ಇವಾಗ ನಾವೇ ಈಗ ನಾವು ಗೋವಾಗಂತ ತುಂಬಿರ್ತೀವಿ, ಒಂದು ಪಾರ್ಟಿ ಬೆಂಗಳೂರಿಂದ ಗೋವಾಗೆ ತರಿಸ್ಕೊಂಡಿರ್ತಾನೆ. ಅವನೇನು ಮಾಡ್ತಾನೆ, ಗೋವಾಗೆ ತರಿಸ್ಕೊಂಡು ಮತ್ತೆ ಡೈರೆಕ್ಟ್ ಬೇರೆ ಪಾರ್ಟಿಗೆ ಸೇಲ್ ಮಾಡ್ತಾನೆ. ಬೇರೆ ಊರಿಗೆ ಯಾವ ಕಡೆನೋ ಈ ಕಡೆ ಬಾಂಬೆನೋ ಇಲ್ಲಿ ಯಾವ ಕಡೆನೋ ಸೇಲ್ ಮಾಡ್ತಾನೆ. ಅವ್ನು ಸೇಲ್ ಮಾಡಿದಾಗ ಏನು ಮಾಡ್ತಾನೆ, ನಮ್ಗೆ ಹೇಳ್ತಾನೆ ನಾವು ಹೋದ್ರೆ ನಮ್ಮ ಗಾಡಿ ಕಳಿಸ್ಕೊಡ್ತಾನೆ, ಇಲ್ಲ ನಾವು ಹೋಗಲ್ಲಪ್ಪ ನಾವು ಬಂದಿರೋದು ಇಲ್ಲಿಗೆ ಅಷ್ಟೇ ಅಂತ ಹೇಳಿದಾಗ ಅವಾಗ ಏನು ಮಾಡ್ತಾನೆ, ಬೇರೆ ಗಾಡಿ ಕರೆಸಿ ಆ ಗಾಡಿ ಕ್ರಾಸಿಂಗ್ ಮಾಡಿ ಆ ಗಾಡಿ ಕಳಿಸ್ತಾನೆ. ಅದು ಎ ಪಿ ಗಾಡಿ ಹೆಂಗಾಗಿದೆ ಅಂದ್ರೆ ಆಂಧ್ರದಿಂದ ನಮ್ಮ ಬೆಂಗಳೂರವರು ತರ್ಸ್ಕೊಂಡಿರೋದು ಅದನ್ನ. ಅರ್ಧ ಕಲ್ಲು ಅದರಲ್ಲಿ ವೈಟ್ ಕಲ್ಲು ಬ್ಲ್ಯಾಕ್ ಕಲ್ಲು ಕೆಂಪು ಕಲರ್ಲ್ಲ ಇತ್ತಲ್ವಾ, ಅದ್ರಾಗ ಏನು ಮಾಡಿದ್ರು ಅವರು ಕ ಇದ್ರ ಕಲರ್ ಮಾತ್ರ ಇಡಿಸ್ಕೊಂಡು ಬಾಕಿದೆಲ್ಲ ಇಳಿಸಿದ್ರು. ಅರ್ಧ ಗಾಡಿ ಅಷ್ಟೇ ಖಾಲಿ ಇತ್ತು. ನಮ್ಗೆ ಹಾಕ್ಬೇಕಾಗಿರೋದು ಬಂದು ವೈಟ್ ಕಲ್ಲು, ಅದರಿಂದನೇ ಅದು ಬ್ಲ್ಯಾಕ್ ಕಲ್ಲು ಆ ಗಾಡಿಯಿಂದನೇ ಹಾಕಿದ್ರು. ಹಂಗಾಗಿ ಆ ಗಾಡಿಯಿಂದ ಕ್ರಾಸಿಂಗ್ ಮಾಡಿಸ್ಕೊಂಡಿದ್ದಾರೆ. ಅದು ಕೆಲವೊಬ್ರು ಹಂಗೆ ಮಾಡ್ತಾರೆ. ಈಗ ನಾವು ತರಿಸ್ಕೊಂಡು ನಾವು ಇನ್ನೊಬ್ರು ಕೊಡ್ಬೋದು, ನಮ್ಮ ಗಾಡೀಲಿ ಹೋದ್ರೆ ಹೋಗೋ ಅನ್ಬೋದು, ಇಲ್ಲ ನಾವು ಹೋಗಲ್ಲಪ್ಪ ನಾವು ಇಲ್ಲಿಗೆ ಲಾಸ್ಟ್ ಅಂದಾಗ ಬೇರೆ ಗಾಡಿ ಕರೆಸಿ ಕ್ರಾಸಿಂಗ್ ಮಾಡ್ತಾರೆ. ಈ ಥರ ಎಲ್ಲ ಇರ್ತಾವೆ ಬ್ರದರ್. ಬೇರೆ ಗಾಡಿಯಿಂದ ಕ್ರಾಸಿಂಗ್ ಮಾಡೋದು ಇಷ್ಟೇ ಉದ್ದೇಶ. ಬನ್ನಿ ನೆಕ್ಸ್ಟ್ ವಿಡಿಯೋ ನೋಡೋಣ.